ಹಲೋ ರೀ ಸರ.
ಸರ್ ನಮಸ್ಕಾರ, ಅದು JCB ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ ಸರ್.
ಎಷ್ಟು HP sir ಗಾಡಿ ಅದು?
76 ರೀ.
ಸರ್, ಮಾಡಲು?
ಮಾಡಲ್ 12ರದ್ದು ಐತ್ರಿ.
Sir, owner?
Single owner ರೀ.
ಸರ್, ಎಷ್ಟು ರನ್ ಆಗಿದೆ ಅದು?
ಒಂದು 12,500 ಆಗೈತೆ ರೀ.
ಸರ್, ಟೈರ್ ಕಂಡೀಷನ್ ಎಲ್ಲ ಹೆಂಗಿದೆ?
ಏ ಬರಬ್ರಿ ಅದಾವ್ರಿ.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಹಾಂ, ಮಾಡಿಸೇ ತರ್ಬಿವ್ರಿ ಗಾಡಿ.
ಹೌದಾ? ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಇನ್ಸೂರೆನ್ಸ್ ಏನು ಆಟೇ ಇಲ್ಲ.
ಅದೇನು ಹಾಕ್ಸ್ಕೊಡ್ತಾರೆ, ಹಂಗೆ ಕೊಡ್ತೀರಿ ಸರ್?
ಹಾಂ, ಇನ್ಸೂರೆನ್ಸ್ ಏನು ಕಟ್ಟಿ ಕೊಡೋಣ.
ಸರ್, ಲೋನ್ ಏನಾಗುತ್ತೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಸರ್, ಎಲ್ಲಿಗೆ Location ಗಾಡಿ ಇರೋದು?
ಇದು ಬಸವನ ಬಾಗೇವಾಡಿ ಡಿಸ್ಟಿಕ್.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ? Bijapur ಬರುತ್ತಾ?
Bijapur ಬರುತ್ತೆ.
ನೀವು ಓನರ್ ಡೀಲರ್ ಸರ್ ಮಾತಾಡೋದು?
ಹಾಂ, ಓನರ್ ಓನರ್.
ಸರ್, ಹೆಸರಿಗೆ ನೀವೇ ಮಾಡಿಸ್ಕೊಡ್ತೀರಾ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಮಾಡಿಸ್ಕೊಡು ಅಂದ್ರೆ ಮಾಡಿಸ್ಕೊಡ್ತಾರೆ, ಇಲ್ಲ ಅವ್ರ ಕಡೆ ಅಂದ್ರೆ ಅವ್ರ ಕಡೆ.
ಏನು ಹೇಳ್ತೀರಿ ಗಾಡಿ ರೇಟು?
ಒಂದು 10,000 ಬಿಡೋಣ ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಇನ್ನೊಂದು 50 ಕಡಿಮೆ ಮಾಡೋಣ ರೀ, 9.5 ಮಾಡೋಣ.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ನೋಡ್ಕೊಂಬಂದ್ರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾಂ, okay sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.